ಇಲ್ಲಿ ಅಭಿಮಾನ ಸ್ಟುಡಿಯೋದಲ್ಲಿ ನಾವು ಕಾಲಿಡಲ್ಲ ಅಂತ ಹೇಳ್ದು ಹೋದ ಅವ್ರು ನನ್ನನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದಾರೆ. ಸೊ ಅದಾದಮೇಲೆ ಮಾತು ಬಿಟ್ಟೆ, ಇವರೇನು ಅನ್ನೋ ಅಭಿಪ್ರಾಯದಲ್ಲಿ ನೋಡಿದಾಗ
ಈಗೋ ಇದಕ್ಕೆಲ್ಲ ಕಾರಣ ಅಂತ
ದೊಡ್ಡ ಷಡ್ಯಂತ್ರ ಮೊದಲು ಇತ್ತು, ಈಗಲೂ ಇದೆ. ಸ್ಮಾರಕವನ್ನು ನೆಲಸಮ ಮಾಡಿದ್ದು, ನೂರಾರು ಕೋಟಿ ವಹಿವಾಟು ಇಂತಹದ್ದೆಲ್ಲ ಇದೆ. ಅವ್ರಿಗೆ ಈಗಲೂ ಕರೆದರೆ ನಾನು ಹೋಗಿ ಮಾತನಾಡ್ಕೊ ಬರಲಿಕ್ಕೆ ರೆಡಿ ಇದ್ದೇನೆ. ಭಾರತಿ ಮೇಡಮ್ ಅವ್ರನ್ನ ಕೇಳಿದರು, ಬನಶಂಕರಿ ಚಿತಾಗಾರದಲ್ಲಿ ಮಾಡಿ ಅಂತ. ನೀವು ನಿರ್ಧಾರ ತಗೊಂಡ್ರಿ, ಸೊ ನೀವು ತಪ್ಪು ಮಾಡಿ ಅವರ ಸತ್ತ ಮೇಲಾದರೂ ಸಹ ಅಟ್ಲೀಸ್ಟ್ ಅವ್ರನ್ನ ಸರಿಯಾಗಿ ಗೌರವಯುತವಾಗಿ ನಡ್ಸ್ಕೋಬೇಕಾಗಿ.
ಎ ಪ್ಲಾನ್ ಸಕ್ಸಸ್ ಆಗಿಲ್ಲ ಅಂದ್ರೆ ಬಿ ಪ್ಲಾನಿಗೆ ರೆಡಿ
ರೆಡಿ ಇದೆ, ಬಟ್ ಈ ಸಲ ಮುಗಿಸ್ಬೇಕು ಸರ್.
ಸೊ ಅಲ್ಲಿ ಸ್ಮಾರಕ ನಿರ್ಮಾಣದ ಜೊತೆಗೆ ಪ್ರತಿಮೆ ಕೂಡ ಆಗುತ್ತೆ.
ಬಹಳ ವಿಶೇಷವಾಗಿ ಏನೋ ಒಂದು ಆಗ್ತಿದೆ ಸರ್, ಆಗುತ್ತೆ ಒಟ್ಟಲ್ಲಿ. ಸೆಪ್ಟೆಂಬರ್ 18ರ ಒಳಗಡೆ ಇದನ್ನ ಮುಗಿಸ್ತೀವಿ ಸರ್.
ಕನ್ನಡ ಚಿತ್ರರಂಗದ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಕುರಿತಾದ ಸುದ್ದಿಗಳು ಸಾಕಷ್ಟು ಇತ್ತೀಚೆಗೆ ನೀವು ಕೇಳ್ತಾನೆ ಇದ್ರಿ. ಯಾಕಂದ್ರೆ ಇತ್ತೀಚೆಗೆ ಬಂದಂತೂ ಅವರ ಸಮಾಧಿಯ ಪ್ರಕರಣ. ಅಂದ್ರೆ ಇದ್ದಕ್ಕಿದ್ದಂಗೆ ರಾತ್ರೋರಾತ್ರಿ ಅವರ ಸಮಾಧಿಯನ್ನ ತೆರವುಗೊಳಿಸಲಾಗಿತ್ತು. ಸೊ ಇದು ನೋಡ ನೋಡುತ್ತಿದ್ದಂತೆ ರಾಜ್ಯಾದ್ಯಂತ ಕಿಚ್ಚು ಹೆಚ್ಚಾಯಿತು. ಅಷ್ಟೇ ಅಲ್ಲ, ಹೆಚ್ಚಾಗಿ ವಿಷ್ಣು ಅವರ ಅಭಿಮಾನಿಗಳು ಆ ಸ್ಪಾಟ್ಗೆ ಬಂದು ಸಾಕಷ್ಟು ಆಕ್ರೋಶಗಳನ್ನ ವ್ಯಕ್ತಪಡಿಸೋಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಸಾಕಷ್ಟು ಜನ ಕಣ್ಣೀರು ಕೂಡ ಹಾಕ್ತಾರೆ. ಯಾಕಂದ್ರೆ ವಿಷ್ಣುವರ್ಧನ್ ಹಲವಾರು ಸಿನಿಮಾಗಳಲ್ಲಿ ದುರಂತ ನಾಯಕರಾಗಿ ಕಾಣಿಸ್ಕೊಂಡ್ರು. ಆದರೆ ಅವರು ಇದ್ದಾಗಲೂ ಕೂಡ ಅವರಿಗೆ ಸಿಕ್ಕಷ್ಟು ಬೆಲೆ ಅಷ್ಟೇ. ಆದರೆ ಅವರು ಸಾವಿನ ನಂತರ ಕೂಡ ಅವರು ದುರಂತ ನಾಯಕರು ಆದ್ರ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇತ್ತು. ಆದರೆ ಇತ್ತೀಚಿನ ಬೆಳವಣಿಗೆಯಿಂದ ಇಡೀ ಚಿತ್ರರಂಗ ಒಂದಷ್ಟು ಮಾತಾಡ್ಬೋದಿತ್ತು, ಚಿತ್ರರಂಗ ಯಾರೂ ಕೂಡ ಮಾತಾಡಲಿಲ್ಲ. ಆದರೆ ಅವರ ಅಭಿಮಾನಿಗಳು ಮಾತ್ರ ಧ್ವನಿ ಎತ್ತುತ್ತಲೇ ಇದ್ದಾರೆ. ಅದಕ್ಕೆ ನ್ಯಾಯ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಆದರೆ ಹೋರಾಟ ಮಾತ್ರ ಮುಂದುವರೆದಿದೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ TV ಸ್ಟುಡಿಯೋಗೆ ಸೇನಾನಿ ಏನು ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು ವೀರಕಪುತ್ರ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಈ ಕುರಿತಂತೆ ಅವರ ಒಂದಷ್ಟು ರಿಯಾಕ್ಷನ್ ಕೇಳ್ತೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಈಗ ನಿಮಗೆ ಗೊತ್ತಿದ್ದಂಗೆ ರಾಜ್ಯದಲ್ಲಿ ಚರ್ಚೆ ನಡೀತಾ ಇರೋದು ಒಂದು ರಾಜಕೀಯ ಬಿಟ್ಟರೆ ಈಗ ವಿಷ್ಣು ಸರ ಸಮಾಧಿಯ ಪ್ರಕರಣ. ಸೊ ವಿಷ್ಣು ಸಮಾಧಿಯವರ ಏನು ಯಾವಾಗ ತೆರವಾಯಿತು, ಆ ಬಳಿಕ ಸಾಕಷ್ಟು ಕಿಚ್ಚು ಹೆಚ್ಚಾಯಿತು. ಸೊ ಇದರ ಹಿಂದೆ ಬೇರೆ ಹುನ್ನಾರ ಇದೆ ಅಂತ ಅನ್ಕೊಳ್ತೀರಾ ಹೇಗೆ ಆಸ್ ಎ ರಾಜ್ಯಾಧ್ಯಕ್ಷರಾಗಿ?
ಇಲ್ಲ, ರಾಜ್ಯಾಧ್ಯಕ್ಷನಾಗಿ ಅಥವಾ ಸಾಮಾನ್ಯ ಅಭಿಮಾನಿಯಾಗಿ ಒಬ್ಬ ಕನ್ನಡಿಗನಾಗಿ ಎಲ್ಲವೂ ಅಂದ್ಕೊಳ್ಳೋದು ಒಂದೇ ಒಂದು ದೊಡ್ಡ ಷಡ್ಯಂತ್ರ ಮೊದಲು ಇತ್ತು, ಈಗಲೂ ಇದೆ. ಈಗಿನ ಷಡ್ಯಂತ್ರ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನೆಲಸಮ ಮಾಡಿದ್ದು, ಅದರ ಹಿಂದೆ ಇರುವಂಥದ್ದು ಭಾಳ ದೊಡ್ಡ ಹುನ್ನಾರ. ಅಲ್ಲಿ ಒಂದಷ್ಟು ಕಮರ್ಷಿಯಲ್ ಏನೋ ಮಾಡಬೇಕು ಅನ್ನೋಂಥದ್ದು, ಒಂದು ಮಾಲ್ ಕಟ್ಟಬೇಕು ಅನ್ನೋಂಥದ್ದು, ನೂರಾರು ಕೋಟಿ ವಹಿವಾಟು ಇಂತಹದ್ದೆಲ್ಲ ಇದೆ. ಇದನ್ನು ನೋಡಿದಾಗ ನಮಗೆ ಅನಿಸುವಂಥದ್ದು, ಕಲೆ, ಸಂಸ್ಕೃತಿ ಸಾಧಕರು ಇವರೆಲ್ಲರೂ ಕೂಡ ಹಣದ ಮುಂದೆ ಶೂನ್ಯ ಆಗೋದಾದರೆ ಮತ್ತು ನಾವು ಯಾಕೆ ಇಷ್ಟೆಲ್ಲ ಕಲೆ ಸಂಸ್ಕೃತಿಗೋಸ್ಕರ ಒದ್ದಾಡೋದು, ಹಣ ಮಾಡಿದರೆ ಸಾಕಲ್ವಾ ಅಂತ ಅನಿಸೋಷ್ಟು ಬೇಸರ ಆಗಿದೆ. ಸೊ ಈ ಸನ್ನಿವೇಶವನ್ನು ನಾವು ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ ಸರ್.
ಸರ್, ಈಗ ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ? ಅಂದ್ರೆ ಅಲ್ಲಿ ಪ್ರತಿಮೆ ನಿರ್ಮಾಣ ಆಗುತ್ತೆ ಅನ್ನೋ ಮಾತಾಡಿದ್ರು. ಇತ್ತೀಚೆಗೆ ಸುದೀಪ್ ಸರ್ ಕೂಡ ಓಪನ್ ಆಗಿ ಒಂದಷ್ಟು ಮಾತುಗಳನ್ನ ಹೇಳ್ತಾ ಹೋದ್ರು.
ಸರ್, ಈ ಸಲ ಇದು ತಾರ್ಕಿಕ ಅಂತ್ಯ ಕಾಣಬೇಕು. ಯಾಕಂದರೆ 15 ವರ್ಷ ಆಗ್ತಿದೆ.
ಓಕೆ,
ಯಜಮಾನರ ಹೆಸರನ್ನು ವಿವಾದಗಳ ಸಂದರ್ಭದಲ್ಲಿ ಮಾತ್ರ ಮುನ್ನೆಲೆಗೆ ಬರೋದು ನನಗೆ ವೈಯಕ್ತಿಕವಾಗಿ ಒಬ್ಬ ಅಭಿಮಾನಿಯಾಗಿ ನನಗೆ ಇಷ್ಟ ಇಲ್ಲ.
ಸರಿ ಕಾಣಲ್ಲ.
ಆದ್ದರಿಂದ ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಕಾಣಿಸ್ತೀವಿ, ಅಥವಾ ಇನ್ಯಾವತ್ತೂ ಈ ವಿಷಯ ಮುನ್ನೆಲೆಗೆ ಬರ್ದಂಗೆ ನೋಡ್ಕೋತೀವಿ, ಅದಂತೂ ಸತ್ಯ. ಇದನ್ನೇ ನಾನು ಮತ್ತು ಕಿಚ್ಚ ಸುದೀಪ್ ಸರು ಮಾತನಾಡ್ಕೊಂಡಿದ್ದು.
ಹ್ಮ್
ಸೊ ಅವ್ರಿಗೂ ಕೂಡ ಈ ಬಗ್ಗೆ ಬೇಸರ ಇದೆ. ಅವ್ರು ಯಾವತ್ತೂ ಯಾವುದಕ್ಕೂ ಹೋಗಿ ಯಾರನ್ನು ಕೇಳಿದವರಲ್ಲ, ಅಂಥವ್ರಿಗೋಸ್ಕರ ಯಾಕೆ ನೀವೆಲ್ಲ ಹೋಗಿ ಬೇಡ್ತಾ ಇದ್ದೀರಾ ಅನ್ನೋ ಮಾತನ್ನು ಅವ್ರಿಗೆ ಹೇಳಿದರು.
ಹ್ಮ್
ಅದು ನಿಜವೂ ಆಗಿತ್ತು. ಆದರೆ ನಾನು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ, ಅದು ಭಾವನಾತ್ಮಕವಾದಂತಹ ಒಂದು ಸಂಪರ್ಕ ಸಂಬಂಧ ಇತ್ತು ನಮಗೆ.
ಮಾತು. ಓಕೆ.
ಯಾಕಂದರೆ ಅಂತ್ಯ ಸಂಸ್ಕಾರಗೊಂಡ ಜಾಗ, ಆ ಜಾಗದಲ್ಲಿ ಅವರಿದ್ದಾರೆ ಅನ್ನುವಂತಹ ಭಾವನೆ.
ಹ್ಮ್
ಎಷ್ಟೋ ಜನ ಹೋಗಿ ಅಲ್ಲಿ ಭಕ್ತಿ ಭಾವದಿಂದ ಕೂತು ಧ್ಯಾನ ಮಾಡಿ ತಮ್ಮ ಒತ್ತಡಗಳಿಂದ ಮುಕ್ತರಾಗ್ತಾಯಿದ್ರು, ತಮ್ಮ ಬದುಕಿಗೆ ಸಂಕಲ್ಪಗಳನ್ನು ಹೊಂದ್ತಾಯಿದ್ರು, ಹರಕೆಗಳನ್ನು ಕಟ್ಕೋತಾಯಿದ್ರು. ಅಂಥ ಒಂದು ಜಾಗ ನೀವು ತೆಗೆದುಬಿಟ್ರೆ ಸಮಸ್ಯೆ ಆಗುತ್ತೆ ಅಂತ ನಾವು ಅದ್ರ ಪರವಾಗಿ ಹೋರಾಟ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಆದರೆ ಈಗ ನೆಲಸಮ ಮಾಡ್ತಾರೆ, ಅದ್ರ ಮೇಲೆ ಬುಲ್ಡೋಸರ್ ಹರಿಸ್ತಾರೆ ಅಂತಂದರೆ ತಾಳ್ಮೆಗೆ ಒಂದು ಮಿತಿ ಇರುತ್ತೆ.
ಎಸ್.
ಸೊ ಆ ಹಂತಕ್ಕೆ ನಾವೀಗ ಬಂದಿದ್ವಿ.
ಹ್ಮ್
ಇದ್ರ ಪರಿಣಾಮ ಇದು ಏನೇ ಆಗಲಿ ಇನ್ನೊಂದು 15-20 ದಿವಸದಲ್ಲಿ ಈ ವಿಷಯ ಮುಗಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀವಿ,
ಸೊ ಪುನಃ ಅದೇ ಜಾಗದಲ್ಲಿ ಏನಾದರೂ ಸ್ಮಾರಕ ನಿರ್ಮಾಣ ಆಗುತ್ತಾ?
ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ಜಾಗದಲ್ಲಿ ಆಗಬೇಕು ಅನ್ನೋಂಥದ್ದು. ಈಗ ನೀವು ನೋಡಿದಾಗೆ ರಾಜ್ಯವ್ಯಾಪಿ ಹೋರಾಟಗಳು ಪ್ರತಿ ದಿವಸವೂ ನಡೀತಿದ್ದಾವೆ.
ಓಕೆ.
ಈಗಾಗಲೇ 50 ಕಡೆಗೆ ಹೋರಾಟಗಳಾಗಿದ್ದಾವೆ, ಇನ್ನೂ ಸುಮಾರು ಕಡೆಗೆ ಹೋರಾಟಗಳು ಆಗ್ತಾ ಇದ್ದಾವೆ. ಜೊತೆಗೆ ಬೆಂಗಳೂರಲ್ಲೂ ಕೂಡ ಹೋರಾಟ ಆಗುತ್ತೆ. ಮತ್ತು ಅಧಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಶಾಸಕರು ಮತ್ತು ಸಚಿವರುಗಳನ್ನು ಸಂಪರ್ಕ ಮಾಡಿ ಮನವಿ ಮಾಡಿದ್ದೇವೆ.
ಹ್ಮ್
ಅಧಿವೇಶನದಲ್ಲೂ ಕೂಡ ಈ ವಿಷಯ ಚರ್ಚೆ ಆಗುತ್ತೆ ಮತ್ತು ಮುಖ್ಯಮಂತ್ರಿಗಳು ಈ ವಿಷಯವಾಗಿ ಗಮನ ಹರಿಸುವಂತಹ ಭರವಸೆ ನಮಗಿದೆ.
ಹ್ಮ್
ಸೊ ಆದ್ದರಿಂದ ಅವರು ಯಾವ ನಿಲುವನ್ನು ಕೈಗೊಳ್ತಾರೋ ನೋಡ್ತೀವಿ.
ಹ್ಮ್
ಒಂದು ವೇಳೆ ಈ ಅಧಿವೇಶನದ ಹೊತ್ತಲ್ಲಿ ಇದೇನು ಆಗಲಿಲ್ಲ ಅಂತಂದರೆ ನಾವು ಖಡಾಖಂಡಿತವಾಗಿ ಹೇಳ್ತೀವಿ, ಸರ್ಕಾರವನ್ನು ಧಿಕ್ಕರಿಸ್ತೀವಿ, ನಾವು ಸರ್ಕಾರವನ್ನು ಖಂಡಿಸ್ತೀವಿ, ಮತ್ತು ಪ್ಲ್ಯಾನ್ ಬಿ ಏನಿದೆ ಅದನ್ನು ನಾವು ಜಾರಿಗೊಳಿಸ್ತೀವಿ.
ಹ್ಮ್ ಸೊ ಪ್ಲಾನ್ ಬಿ ಯೋಜನೆ ಏನು ಸರ್?
ಅದು ಪ್ಲ್ಯಾನ್ ಎ ಆದಮೇಲೆ ಬರೋದು.
ಎ ಆದಮೇಲೆ ಒಂದು ವೇಳೆ ಸರ್ಕಾರ ನಿಮ್ಮ ಮನವಿಗೆ ಸ್ಪಂದಿಸದೇ ಹೋದರೆ ನೀವು ಪ್ಲಾನ್ ಬಿಗೆ ರೆಡಿಯಾಗಿದ್ದೀರಿ.
ಎಸ್,
ಸೊ ಅಲ್ಲಿ ಸ್ಮಾರಕ ನಿರ್ಮಾಣದ ಜೊತೆಗೆ ಪ್ರತಿಮೆ ಕೂಡ ಆಗುತ್ತೆ ಅನ್ನೋ ಮಾತು.
ಭಾಳ ವಿಶೇಷವಾಗಿ ಏನೋ ಒಂದು ಆಗ್ತಿದೆ ಸರ್, ಆಗುತ್ತೆ ಒಟ್ಟಲ್ಲಿ.
ಓಕೆ. ಸೊ ನಿಮ್ಮ ಪ್ರಕಾರ ಅಂದರೆ ಸುದೀಪ್ ಸರ್ ಇತ್ತೀಚೆಗೆ ಅವರ ಭಾವನೆಗಳನ್ನು ವ್ಯಕ್ತಪಡಿಸ್ತಾ ಹೋದ್ರು ಒಂದು ಮಾತಿನ ಮೂಲಕ. ಅಂದರೆ ಇಲ್ಲಿ ಕೆಲವರಿಗೆ ಒಂದು, ಇವರಿಗೆ ಒಂದು ಆಯ್ತು, ಅದಾಗಬಾರ್ದಾಗಿತ್ತು ಅಂತೇಳಿ. ಆ ನೋವು ಮೊದಲಿನ ನೋವು ಎಲ್ರಿಗೂ ಇದೆ. ಸೊ ನಿಮಗೆ ಗೊತ್ತಿದ್ದಂಗೆ ಅದು ಆಗಿದ್ದು ಉಂಟಾ ಅವರಿಗೆ? ಅವ್ರು ಮೊದಲಿನ ಅವ್ರು ನೋವಿನಲ್ಲೇ ಇದ್ರ ಅನ್ನೋ ಥರದ್ದು?
ಹೌದಲ್ವ ಸರ್? ಇದು ಏನು ಸರ್, ನೀವು ನಾಡು ಕಂಡ ಇಷ್ಟು ದೊಡ್ಡ ಚಲನಚಿತ್ರ ಏನದು ಪತ್ರಕರ್ತರು, ನಿಮ್ಮ ಬರಹಗಳನ್ನು ನಾವು ಓದ್ತಾ ಬೆಳೆದವು, ನೀವು ಕಂಡಿದ್ದಕ್ಕಿಂತ ಜಾಸ್ತಿ ನಾವು ಕಾಣಲಿಕ್ಕೆ ಸಾಧ್ಯನಾ ಸರ್? ನೀವೆಲ್ಲ ಬರ್ದಿದ್ದೀರಿ, ನೋಡಿದ್ದೀರಿ, ಅವ್ರು ಅನುಭವಿಸಿದ್ದಾರೆ ಸರ್. ಹೆಜ್ಜೆ ಹೆಜ್ಜೆಗೂ ಅವಮಾನಗಳನ್ನು ಅನುಭವಿಸಿದ್ದಾರೆ, ನೋವುಗಳನ್ನು ಅನುಭವಿಸಿದ್ದಾರೆ, ಅವರ ಮಾತುಗಳೆಲ್ಲ ವಿವಾದವಾಗಿದ್ದಾವೆ, ಅವರ ಬದುಕೆಲ್ಲ ಕಷ್ಟಗಳಲ್ಲಿದೆ. ಇಷ್ಟೆಲ್ಲ ನೋವು ಒದ್ದಾಡಿ ಅವ್ರು ಬಂದಿದ್ದು ನಿಜ ಸರ್. ಈಗಲೂ ಕೂಡ ಅವರ ಸತ್ತ ಮೇಲಾದರೂ ಸಹ ಅಟ್ಲೀಸ್ಟು ಅವರನ್ನು ಸರಿಯಾಗಿ ಗೌರವಯುತವಾಗಿ ನಡ್ಸ್ಕೋಬೇಕಾಗಿತ್ತು. ಆದರೆ ಈಗಲೂ ಕೂಡ ಸಮಸ್ಯೆ ಆಗ್ತಿರೋದು ನಾಡಿನ ಸಾಂಸ್ಕೃತಿಕ ಲೋಕಕ್ಕೆ ಇದು ಕಪ್ಪು ಚುಕ್ಕೆ. ಇದು ಯಾರೇ ಆಗಿರಲಿ,
ಓಕೆ, ಹೌದೌದು.
ಅದು ಸಣ್ಣವರ ದೊಡ್ಡವರ ಮುಖ್ಯ ಅಲ್ಲ. ಒಬ್ಬ ಸಾಂಸ್ಕೃತಿಕ ಲೋಕದ ಸಾಧಕನನ್ನು ಹೀಗೆ ನಡೆಸ್ಕೊಳ್ಳುವಂಥದ್ದು ಯಾವುದೇ ಒಂದು ಪ್ರಜ್ಞಾವಂತ ಸಮಾಜದ ಉತ್ತಮ ನಡವಳಿಕೆ ಅಲ್ಲ.
ಇತ್ತೀಚೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅನಿರುದ್ಧ್ ಅವರು ಒಂದಷ್ಟು ಈ ನಿಮ್ಮ ಅಭಿಮಾನಿಗಳು ಅಥವಾ ಸೇನಾ ಸಮಿತಿಯ ವಿರುದ್ಧ ಒಂದಿಷ್ಟು ಬೇಸರದ ಮಾತುಗಳನ್ನು ಅಥವಾ ಆರೋಪ ಮಾಡಿದ್ರು. ಅದಕ್ಕೆ ನಿಮ್ಮ ರಿಯಾಕ್ಷನ್ ಏನು?
ಅವರ ಬೇಸರಕ್ಕೆ ನಾವು ಕಾರಣ ಅಲ್ಲ, ಅವರೇ ಕಾರಣ.
ಓಕೆ.
ಯಾಕೆಂದರೆ ಅವರು ಇಲ್ಲಿ ಅಭಿಮಾನ ಸ್ಟುಡಿಯೋದಲ್ಲಿ ನಾವು ಕಾಲಿಡಲ್ಲ ಅಂತ ಹೇಳ್ದು ಹೋದಾಗ ಅಭಿಮಾನಿಗಳು ಸಹಜವಾಗಿ ಬೇಸರಗೊಂಡಿದ್ದಾರೆ. ಆ ಬೇಸರ ಅದು ದೊಡ್ಡದಾಗಿದೆ. ಪ್ರತಿ ಸಲ ಅದು ಆಗದೆ ಹೋದಾಗೆಲ್ಲನೂ ಅಯ್ಯೋ ಅವ್ರು ಇದ್ದಿದ್ರೆ ಆಗ್ತಾಯಿತ್ತು, ಅವ್ರು ಬಿಟ್ಟು ಹೋದರು ಅದಕ್ಕೆ ಆಗಲಿಲ್ಲ, ಈ ಥರದ ಭಾವನೆ ಬಂದ್ಬಿಟ್ಟಿದೆ. ಅದು ವಿಷ್ಣು ಸೇನಾ ಸಮಿತಿಯಲ್ಲಿ ಸಮಸ್ತ ರಾಜ್ಯದ ಅಭಿಮಾನಿಗಳ ಅಭಿಪ್ರಾಯವೂ ಆಗಿದೆ. ಸೊ ಅದ್ಯಾರು ನನ್ನ ಒಬ್ಬರು ಮತ್ತೊಬ್ಬರದಲ್ಲ, ಲಕ್ಷಾಂತರ ಜನ ಅಭಿಮಾನಿಗಳ ಮನಸ್ಸಾಗಿದೆ.
ಹ್ಮ್ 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 ಹ್ಮ್
ಇವಾಗ ಸೋಷಿಯಲ್ ಮೀಡಿಯಾ ನೀವು ತೆಗೆದ್ರೆ ಲಕ್ಷಾಂತರ ಜನ ಇದ್ರ ಬಗ್ಗೆ ಕಾಮೆಂಟ್ ಮಾಡ್ತಿದ್ದಾರೆ. ಅವ್ರು ಯಾರು ವಿಷ್ಣು ಸೇನಾ ಸಮಿತಿಯವರಲ್ಲ, ವಿಷ್ಣುವರ ಅಭಿಮಾನಿಗಳು.
ಓಕೆ, ಅಭಿಮಾನಿಗಳು. ಹ್ಮ್ ಹ್ಮ್ ಹ್ಮ್
ಅವರೆಲ್ಲರಲ್ಲೂ ಆ ನೋವಿದೆ. ಆ ನೋವು ಬರೀ ಅವ್ರಿಗೆ ಆ ಪದಗಳಾಗಿ ಆ ಬೇಸರವಾಗಿ ಬರ್ತಿದೆ. ಅದನ್ನು ಅನಿರುದ್ಧ ಅವರು ಬೇಗ ಗ್ರಹಿಸಬೇಕು ಅಂತ ನಾನು ಆಶಿಸ್ತೇನೆ.
ಮಾತ್ ಮಾತಲ್ಲೂ ಕೂಡ ವಿಷ್ಣು ಸೇನಾ ಸಮಿತಿ ಮತ್ತೆ ವಿಷ್ಣುವರ್ಧನ್ ಕುಟುಂಬದ ನಡುವೆ ಒಂದಿಷ್ಟು ತಿಕ್ಕಾಟದ ಮಾತುಗಳು ನಡೀತಾ ಇರ್ತಾ ಇದ್ವು. ಸೊ ಹಿಂದಿನ ಕೂಡ ಈಗಲೂ ಕೂಡ ಅದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆನೂ ಹರಿದಾಡ್ತಾ ಇದೆ. ಸೊ ಎಲ್ಲ ಒಂದ್ ಕಡೆ ಸೇನಾ ಸಮಿತಿಯ ಅಭಿಮಾನಿಗಳು ಮತ್ತೆ ವಿಷ್ಣುವರ್ಧನ್ ಅವರ ಕುಟುಂಬದ ನಡುವೆ ಈಗೋ ಇದಕ್ಕೆಲ್ಲ ಕಾರಣ ಅಂತ ಅನ್ಬೋದಾ ಅಂತ?
ನನಗೆ ಗೊತ್ತಿಲ್ಲ, ನನಗಂತೂ ಈಗೋ ಇಲ್ಲ.
ಹ್ಮ್
ನಾನು ಅವರನ್ನು ಸರಿಯಾದ ಸುಮಾರು ಸಂದರ್ಭದಲ್ಲಿ ಅವ್ರನ್ನ ಮಾತನಾಡಿಸೋ ಪ್ರಯತ್ನವನ್ನು ಮಾಡಿದ್ದೇನೆ.
ಹ್ಮ್
ಅವರು ನನ್ನನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ದಾರೆ. ಸೊ ಅದಾದಮೇಲೆ ಮಾತು ಬಿಟ್ಟೆ. ಮತ್ತು ನನಗೂ ಕೂಡ ಒಂದು ಘನತೆ ಇದೆ. ಸಾಹಿತ್ಯ ಲೋಕದಲ್ಲಿ ಒಂದಷ್ಟು ಜಾಸ್ತಿನೇ ಕೆಲಸಗಳನ್ನು ಮಾಡಿದ್ದೇವೆ. ಕನ್ನಡಕ್ಕೆ ಯಜಮಾನರ ಹೆಸರಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದೇವೆ. ಒಂದು ಉದ್ಯಮಿಯಾಗಿ ಕೂಡ ಭಾಳ ದೊಡ್ಡ ಯಶಸ್ಸನ್ನು ಪಡೆದಿದ್ದೇನೆ. ಹೀಗಿರಬೇಕಾದ್ರೆ ನನ್ನನ್ನು ಅವರು ಆ ಒಂದು ಅಭಿಪ್ರಾಯದಲ್ಲೇ ನೋಡುವಂತಹದ್ದು, ಇವರೇನು ಅನ್ನುವ ಅಭಿಪ್ರಾಯದಲ್ಲೇ ನೋಡಿದಾಗ ಬಹುಶಃ ನಮಗೂ ನೋವಾಗಬಹುದೇನೋ, ಯಾಕಂದರೆ ನಾವು ಮನುಷ್ಯರಲ್ವ.
ಹೌದು.
ಸೊ ಆದರೆ ನಾನು ಅದನ್ನು ಯಜಮಾನರ ವಿಷಯದಲ್ಲಿ ಅವ್ರಿಗಾಗದೇ ಇರೋ ನೋವು ನಮಗೆ ಅಂತ ಹೇಳಿ ಸಹಿಸ್ಕೊಂಡು ಇದುವರೆಗೂ ಬಂದಿದ್ದೇವೆ.
ಸೊ ಈಗಲೂ ಕೂಡ ಅದೇ ಮಾತನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ದೇನೆ. ಯಾವುದೋ ಕುಟುಂಬದ ಬಗ್ಗೆ ನಮಗೇನು ಬೇಸರಗಳಿಲ್ಲ, ಬಟ್ ನಿಮ್ಮದೇ ಕೆಲವು ಸ್ಟೇಟ್ಮೆಂಟ್ಗಳು, ಅಭಿಪ್ರಾಯಗಳಾಗಿದ್ದಾವೆ, ಅದಕ್ಕೆಲ್ಲ ನನ್ನನ್ನು ಹೊಣೆ ಮಾಡಬೇಡಿ. ಸೊ ಕೆಲವು ಮಾತುಗಳು ಯಾವ್ಯಾವು ಅನ್ನೋದನ್ನು ಕೂಡ ನಾನು ಅವ್ರಿಗೆ ಹೇಳಿದ್ದೇನೆ. ಸೊ ಅದರಿಂದ ಈಗೂ ನನಗಿಲ್ಲ, ಅವ್ರಿಗೆ ಈಗಲೂ ಕರೆದರೆ ನಾನು ಹೋಗಿ ಮಾತನಾಡ್ಕೊ ಬರಲಿಕ್ಕೆ ರೆಡಿ ಇದ್ದೇನೆ. ಬಟ್ ಅವರು ಬ್ಲಾಕ್ ಮಾಡಿದ್ದಾರೆ, ಬ್ಲಾಕ್ ಮಾಡಿ ಅದನ್ನು ಅನ್ಬ್ಲಾಕ್ ಮಾಡಿ ನನ್ನಂತೆ ಕರೆದ್ರೆ ನಾನು ಹೋಗ್ತೇನೆ.
ಖಂಡಿತ ನೀವು ಹೋಗ್ಲಿಕ್ಕೆ ರೆಡಿ ಇದ್ದೀರಿ?
ನಾನು ರೆಡಿ ಇದ್ದೇನೆ ಸರ್,
ಓಕೆ, ಕೂತು ಚರ್ಚೆ ಮಾಡ್ಬೋದು ಎಲ್ಲ ವಿಚಾರಗಳನ್ನು.
100%. ಯಾವುದೇ ವಿಚಾರ ಆಗಲಿ.
ಓಕೆ, ಹಿಂದೆ ಕೂಡ ಅವರ ನಡೆ ಸರಿ ಇತ್ತು ಅಂತ ನಿಮ್ಗೇನೋ ಅನ್ಸುತ್ತಾ? ಅಂದ್ರೆ ಇಲ್ಲಿಂದ ಮೈಸೂರು ಶಿಫ್ಟ್ ಆಗಿದ್ದು ಆ ವಿಚಾರವಾಗಿ?
ಅಲ್ಲ, ಮೈಸೂರು ಶಿಫ್ಟ್ ಆಗಿದ್ದು ನಮ್ಗೆ ಯಾರಿಗೂ ಇಷ್ಟ ಇರಲಿಲ್ವಲ್ಲ, ಅಲ್ಲಿಂದನೇ ಶುರುವಾಗಿದ್ದು.
ಹಾಂ,
ಅದಕ್ಕೂ ಮುಂಚೆ ನಾವೆಲ್ಲ ಜೊತೆಗಿದ್ದು, ಚೆನ್ನಾಗಿದ್ವಿ.
ಇದ್ವಿ.
ಸೊ ಅಲ್ಲಿ ಮೈಸೂರಿಗೆ ಹೋದಾಗ ನಮಗೆ ಬೇಜಾರಾಯಿತು. ಸೊ ಆ ಬೇಸರವೇ ಇಷ್ಟು ದೊಡ್ಡದಾಗಿದೆ, ಈಗ ಪರಿಹರಿಸ್ಕೋತೀವಿ.
ಒಬ್ಬ ಯೋಧ ಸಾವನ್ನಪ್ಪಿದಾಗ ಅವನ ಸ್ಮಾರಕ ಮಾಡಿ ಅನ್ನೋ ಹೋರಾಟಗಳು ಕಡಿಮೆ, ಅಥವಾ ಒಬ್ಬ ರೈತ ಅವನ ನೆನಪಿಸುವಂಥ ಒಂದು ಕಟ್ಟಡ ಕಟ್ಟಬೇಕು ಅಂತ ಹೋರಾಟ ಮತ್ತು ಧ್ವನಿ ಎತ್ತೋದು ಕಮ್ಮಿ. ಹಾಗೆ ಪಾಠ ಮಾಡಿದಂಥ ಮೇಷ್ಟ್ರು ಅವರ ಸ್ಮಾರಕ ನಿರ್ಮಾಣ ಮಾಡಲಿಕ್ಕೂ ಯಾರು ಹೋರಾಟ ಮಾಡಲ್ಲ ಸಾಮಾನ್ಯವಾಗಿ. ಆದರೆ ಸಿನಿಮಾ ಮಂದಿ ಸಾವನ್ನಪ್ಪಿದಾಗ ಈ ರೀತಿಯ ಸರ್ಕಾರಿ ಜಮೀನನ್ನೇ ಇಟ್ಕೊಂಡು ಸರ್ಕಾರಿ ಜಮೀನೇ ಬೇಕು ಅಂತ ಹೋರಾಟ ಮಾಡೋದು ಎಷ್ಟು ಸರಿ?
ಯಾರು ಕೇಳಿದ್ದು ನಿಮ್ಮನ್ನು?
ಅಲ್ಲ, ಅಭಿಮಾನಿಗಳು ಸಾಕ್.
ಯಾರು ಕೇಳಿದ್ದು? ಮೊದಲನೇದಾಗಿ ಈಗ ಒಬ್ಬ ರೈತ, ಒಬ್ಬ ಯೋಧ, ಒಬ್ಬ ಮೇಷ್ಟ್ರು, ಇವ್ರು ಯಾರು ಅವ್ರ ಕುಟುಂಬದವರನ್ನು ಹೋಗಿ ನೀವು ಸರ್ಕಾರದವ್ರು ಹೋಗಿ ಕೇಳಲ್ವಲ್ಲ, ಎಲ್ಲಿ ಮಾಡೋಣ ಸ್ಮಾರಕ ಅಂತ.
ಹಾ, ಹ್ಮ್ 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 ಹ್ಮ್
ಭಾರತಿ ಮೇಡಮ್ ಅವ್ರನ್ನ ಕೇಳಿದರು, ಅವ್ರು ಹೇಳಿದ್ರಲ್ವ ಬನಶಂಕರಿ ಚಿತಾಗಾರದಲ್ಲಿ ಮಾಡಿ ಅಂತ.
ಹ್ಮ್ ಹ್ಮ್
ಬಟ್ ನೀವು ತಾನೇ ನಿರ್ಧಾರ ತಗೊಂಡಿದ್ದು, ಸರ್ಕಾರ ನಿರ್ಧಾರ ತಗೊಂಡಿದ್ದು, ಇಲ್ಲಿಲ್ಲ ಇಂಥ ಮೇರುನಾಟನನ್ನು ಇಲ್ಲಿ ಯಾಕೆ ಮಾಡೋದು, ಅಲ್ಲಿ ಮಾಡೋಣ ಅಂತ ಹೇಳಿ ನೀವು ನಿರ್ಧಾರ ತಗೊಂಡ್ರಿ.
ಅಲ್ಲಿ ಮಾಡೋಣ. ಹ್ಮ್ ಹ್ಮ್
ಸೊ ನೀವು ತಪ್ಪು ಮಾಡಿದ್ರಿ, ನೀವು ತಪ್ಪನ್ನು ನೀವು ಸರಿಪಡಿಸಿ ಅಂತ ನಾವೆಲ್ಲ ಕೇಳ್ತಿರೋದು.
ಹ್ಮ್
ನೀವು ಮಾಡದೆ ಹೋಗಿದ್ರೆ ಯಾರೂ ಕೇಳ್ತಾ ಇರಲಿಲ್ಲ, ಮಾಡಿಬಿಟ್ಟಿದ್ರಿ, ಆದ್ದರಿಂದ ಅದನ್ನು ಸರಿಯಾಗಿ ಮಾಡಿ ಮುಗಿಸಿ ಅಂತ ಹೇಳ್ತಾ ಇದ್ದೀವಿ.
ಹ್ಮ್
ಮತ್ತು ವಿಷ್ಣುವರ್ಧನ್ ಅವರನ್ನು ಒಬ್ಬ ಮೇಷ್ಟ್ರಿಗೋ ಒಬ್ಬ ರೈತನಿಗೆ ಅಷ್ಟೇ ಹೋಲ್ಸೋಕ್ಕಾಗಲ್ಲ, ಒಂದು ಸಾಂಸ್ಕೃತಿಕ ಲೋಕವನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಪ್ರಭಾವಿಸಿದಂಥವ್ರು, ಅವರನ್ನು ಅನುಸರಿಸುವಂಥವ್ರು, ಅವರ ನಡೆನುಡಿಗಳನ್ನು ಲಕ್ಷಗಳ ಸಂಖ್ಯೆಯಲ್ಲಿದ್ದಾರೆ.
ಹೌದು.
ಅಂತಹ ವ್ಯಕ್ತಿಗಳ ಮಾತುಗಳು ತುಂಬ ಮುಖ್ಯವಾಗ್ತವೆ. ನಾನೊಬ್ಬ ರೈತನಾಗಿ ನಾನು ಸತ್ತರೆ ಸಮಾಜಕ್ಕೆ ಅಂತ ಮುಖ್ಯವಾಗಿ ಅನ್ನಲ್ಲ, ಯಾಕಂದ್ರೆ ನನ್ನ ಪಕ್ಕದ ತೋಟದವನೇ ಒಬ್ಬ ರೈತ ಇನ್ನೊಬ್ಬ ಇರ್ತಾನೆ.
ಹ್ಮ್
ಆದರೆ ಒಬ್ಬ ನಟ ಕೋಟಿ ಕೋಟಿ ಜನರಲ್ಲಿ ಯಾರೋ ಒಬ್ಬ ಒಬ್ಬ ಮಾತ್ರ ಸೂಪರ್ ಸ್ಟಾರಾಗಿ ಹುಟ್ಟಿರ್ತಾರೆ, ಅವರು ಇಡೀ ನಾಡನ್ನು ಪ್ರಭಾವಿಸ್ತಾ ಇರ್ತಾರೆ. ಅಂತಹ ವ್ಯಕ್ತಿನ ಉಳಿಸ್ಕೋಬೇಕಾದ್ದು ಸಾಂಸ್ಕೃತಿಕ ಲೋಕದ ಒಂದು ಧರ್ಮ ಅಂತ ನಾನು ಭಾವಿಸ್ತೇನೆ.
ನಿಜ. ಹ್ಮ್
ಸೊ ಆದ್ದರಿಂದ ವಿಷ್ಣುವರ್ಧನ್ ಅವರನ್ನು ಉಳಿಸ್ಕೋಬೇಕಾಗಿದೆ ಮತ್ತು ಸರ್ಕಾರವೇ ನಾವು ಉಳಿಸ್ತೀವಿ ಅಂತ ಮುಂದೆ ಬಂದಿದ್ದರಿಂದ ಸರಿಯಾಗಿ ಉಳಿಸಿ ಅಂತ ಕೇಳ್ತಾ ಇದ್ದೀವಿ.
ಹ್ಮ್
ಸೊ ಅದು ಬಿಟ್ಟರೆ ಸರ್ಕಾರದ ದುಡ್ಡು, ಜಮೀನು ದುರ್ಬಳಕೆ ಆಗಬೇಕಂತೇನಿಲ್ಲ.
ಹ್ಮ್
ನಾನು ಒಬ್ಬ ತೆರಿಗೆದಾರ, ನನ್ನ ದುಡ್ಡು ಇದೆ ಮತ್ತು ನನಗೂ ಹಕ್ಕಿದೆ ಕೇಳೋಕ್ಕೆ.
ಹ್ಮ್ ಹ್ಮ್
ನನ್ನ ತೆರಿಗೆ ದುಡ್ಡಲ್ಲಿ ಎಷ್ಟು ಮಾತ್ರ ಮಾಡಿ ಅಂತ ನಾನು ಕೇಳ್ಬೋದಲ್ಲ, ಕೇಳ್ತಾ ಇದ್ದೆ.
ಹಕ್ಕಿದೆ. ಓಕೆ, ಹಾಗಾದ್ರೆ ಫೈನಲಿ ಎ ಪ್ಲಾನ್ ಸಕ್ಸಸ್ ಆಗಿಲ್ಲ ಅಂದ್ರೆ ಬಿ ಪ್ಲಾನಿಗೆ ರೆಡಿ ಇದ್ದೀರಿ?
ರೆಡಿ ಇದೆ. ಬಟ್ ಈ ಸಲ ಮುಗಿಸ್ಬೇಕು ಸರ್, ಈ ಸಲ ಮುಗಿಸ್ಬೇಕು.
ಹಾಂ, ಮತ್ತೆ ಪದೇ ಪದೇ ಈ ರೀತಿ ಆಗ್ಬಾರ್ದು.
ಇನ್ನು ಇದನ್ನು ನೋ
ಪ್ರತಿ ವರ್ಷ ಬಂದಾಗಲೂ ಇದೇ ಸಮಸ್ಯೆ.
ಅವ್ರ ವಿಷಯ ಇನ್ನು ವಿವಾದಕ್ಕೆ ಬರಬಾರ್ದು ಸರ್.
ಹಾಂ,
ಹಾಗೆ ಎಚ್ಚರ ವಹಿಸುವಂಥದ್ದು ಪ್ರತಿಯೊಬ್ಬ ಅಭಿಮಾನಿಯ ಈಗಿನ ಅಗತ್ಯ ಅಂತ ಭಾವಿಸ್ತೇನೆ ನಾನು. ನಾವೆಲ್ಲರೂ ಕೂಡ ಯಾರೆಲ್ಲ ವಿಷ್ಣು ಸೇನಾನಿಗಳಿದ್ದಾರೆ ಅವರೆಲ್ಲರ ಪ್ರಥಮ ಆದ್ಯತೆ ಇದೇ ಆಗಬೇಕು.
ಇದಕ್ಕೆ ಏನಾದ್ರು ಗಡುವು ಕೊಡ್ತಾ ಇದ್ದೀರಾ ಅಥವಾ ಕೊಟ್ಟಿದ್ದೀರಾ?
ಈಗ ಸೆಪ್ಟೆಂಬರ್ 18ರ ಒಳಗಡೆ ಇದನ್ನು ಮುಗಿಸ್ತೀವಿ ಸರ್. ಇದಕ್ಕೆ ಒಂದು ಯಾವುದೋ ಒಂದು ಒಂದು ಕ್ರಮ ಅಂತೂ ಕೈಗೊಳ್ತೀವಿ, ಅದಂತೂ ಪಕ್ಕ.
ಓಕೆ ಓಕೆ,
ಬಟ್ ಇನ್ನು ಮುಂದೆ ವಿಷ್ಣುವರ್ಧನ್ ಅವ್ರನ್ನ ವಿವಾದಗಳ ರೂಪದಲ್ಲಿ ನೋಡಲಿಕ್ಕೆ ಅವಕಾಶ ಮಾಡಿಕೊಡಲ್ಲ.
ವಿನಾಕಾರಣ ವಿವಾದಕ್ಕೆ ಎಳಬಾರದು ಅಂತ,
ಬೇಡ, ವಿನಾಕಾರಣ ಆಗಲಿ ಸಕಾರಣವೇ ಆಗಲಿ ವಿವಾದ ಬೇಡ ಅಷ್ಟೇ,
ಬೇಡ ಅಂತ ಮತ್ತು ತಾರ್ಕಿಕ ಅಂತ್ಯ ಆಗ್ಬಿಡ್ಬೇಕು.
ತಾರ್ಕಿಕ ಅಂತ್ಯ ಆಗುತ್ತೆ.
ಎಷ್ಟು ಒಟ್ಟಾರೆ ಇಷ್ಟು ವಿಷ್ಣುವರ್ಧನ್ ಸಮಾಧಿಯ ಕುರಿತಂತೆ ವೀರಕಪುತ್ರ ಶ್ರೀನಿವಾಸ್ ಅವರು ಸಂಕ್ಷಿಪ್ತವಾಗಿ ಎಲ್ಲವನ್ನು ವಿವರಿಸಿದರು. ಅಂದ್ರೆ ಎಲ್ಲ ಅಭಿಮಾನಿಗಳು ಇವತ್ತಿಗೂ ಕೂಡ ವಿಷ್ಣುವರ್ಧನ್ ಅವರ ಕುಟುಂಬದ ಜೊತೆ ಮಾತಾಡ್ಲಿಕ್ಕೆ ತಯಾರಿದ್ದಾರೆ. ಆದರೆ ಅವರೇ ಕೂಡ ನಮ್ಮನ್ನ ಕರೀತಾ ಇಲ್ಲ. ಎಲ್ಲ ಕರ್ಕೊಂಡು ಕೂತ್ಕೊಂಡು ಮಾತಾಡಿದರೆ ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗುತ್ತೆ ಅನ್ನೋ ಮಾತುಗಳನ್ನು ಕೂಡ ಹಾಡಿದ್ದಾರೆ. ಒಟ್ಟಾರೆ ವಿಷ್ಣುವರ್ಧನ್ ಅವರ ಈ ಸಮಸ್ಯೆ ಮುಂದೆಂದೂ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವರ ಹೋರಾಟ ಆಗಿರುತ್ತೆ ವಿನಃ ಬೇರೆ ಯಾವುದೇ ರೀತಿಯ ಹೋರಾಟ ಅಲ್ಲ. ಹಾಗಾಗಿ ಇಡೀ ಚಿತ್ರರಂಗ, ಇಡೀ ಅಭಿಮಾನಿಗಳು ಇವರ ಹಿಂದೆ ನಿಂತಿದ್ದಾರೆ. ಹಾಗೆ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಇವರ ಎಲ್ಲ ಮನವಿಗೆ ಸ್ಪಂದಿಸುತ್ತೆ ಅಂತ ಕೂಡ ಅವರು ಆಶಯ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್, ಈ ನಿಟ್ಟಿನಲ್ಲಿ ನಿಮ್ಮ ಏನು ವಿಷ್ಣು ಸರ್ ಸಮಾಧಿ ಇದೆ, ಅಲ್ಲಿ ಮತ್ತೆ ಅದೇ ಜಾಗದಲ್ಲಿ ನಿರ್ಮಾಣ ಆಗಲಿ ಅಂತ ಕೂಡ ನಾವು ಆಶಿಸ್ತೀವಿ. ನಮಸ್ಕಾರ.
Thank you sir, thank you so much.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.